ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, dharmasthala ಸಂಘದ ಬಗ್ಗೆ ಸ್ವಲ್ಪ ಕಡಿಮೆ ಮಾಡಿದ್ದೆ, ಅಂದರೆ ಪ್ರಸಾರ ಮಾಡ್ತಕ್ಕಂಥದ್ದನ್ನ ಕಡಿಮೆ ಮಾಡಿದ್ದೆ. ಎಷ್ಟು ಫೋನ್ ಬಂದರೂ ಸಮೇತ ವೆಯ್ಟ್ ಮಾಡಿ ನೋಡೋಣ ತಡಿ, ನೋಡೋಣ ಸರಿಪಡಿಸ್ಕೊತಾರೋ ಹಾಗೆ ಈಗ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದೆ. ನೋಡೋಣ, ತೊಂದರೆ ಮಾಡೋದು ಯಾಕೆ, ಏನು ಲೈನಿಗೆ ಬರ್ತಾರಂಗೋ ಇವರು ಅಂದ್ಕೊಂಡಿದ್ದೆ. ಆದರೆ ಇವರು ಲೈನಿಗೆ ಬರೋದೇ ಇಲ್ಲ. ಯಾಕೆ ಗೊತ್ತಾ? ಇನ್ಸಿಡೆಂಟ್ 4ನೇ ತಾರೀಕು 9ನೇ ತಿಂಗಳು 2025, ಇದು 9ನೇ ತಿಂಗಳಲ್ವಾ? 9ನೇ ತಿಂಗಳಲ್ಲಿ 4ನೇ ತಾರೀಕು ಇರ್ತಕ್ಕಂಥ ಸಂಘ ನಮ್ಮದು ಯಾವತ್ತು ನೆಕ್ಸ್ಟ್ ಹೋದ ಗುರುವಾರ, ಅಂದರೆ ನಿನ್ನೆ ಹೊತ್ತಲ್ಲಿ ಈ ಗುರುವಾರ ಅಲ್ಲ, ಹೋದ ಗುರುವಾರ ನಮ್ಮ ಸದಸ್ಯನೊಬ್ಬ ಅವ್ರದ್ದು 578 ರೂಪಾಯಿನ ಸಾಲ ಇತ್ತು. ಅಂದರೆ ಇದಕ್ಕಿಂತ ಹಿಂದೆ 2 ತಿಂಗಳಲ್ಲಿ, ಅಂದರೆ 7ನೇ ತಿಂಗಳಲ್ಲಿ, ಎರಡು ತಿಂಗಳ ಹಿಂದೆ, ಅಂದರೆ 7ನೇ ತಿಂಗಳಲ್ಲಿ ಆ ಒಂದು ಉಳಿತಾಯ ಎಲ್ಲ ಜಮಾ ಆಗಿ ನಮ್ಮ 3800 ರೂಪಾಯಿ ಸಾಲ ಐತೆ, ಆ ಸಾಲ ಕಟ್ಟಿಬಿಡಿ, ನಿಮಗೆ ಇನ್ಸೂರೆನ್ಸ್ ಬಾಂಡ್ ಕೊಡ್ತೀವಿ ಅಂತ ಹೇಳಿದರು. ಓಕೆ ಅಂತೇಳಿ 2800 ರೂಪಾಯಿ ನಾನು ಸಮೇತ ಹೋಗಿದ್ದೆ, ಕಟ್ಟಿ ಬಂದ್ವಿ. ಕಟ್ಟಿ ಬಂದಮೇಲೆ ಅವತ್ತು ಸಾಯಂಕಾಲ ಮೆಸೇಜ್ ಬಂತು, 3800 ರೂಪಾಯಿ ಕ್ರೆಡಿಟ್ ಆಗಿದೆ. ಅಂದರೆ ನಾನು ಸಂಘದ್ದು ನಂಬರ್ ಕೊಟ್ಟಿದ್ನಲ್ಲ, ಫೋನ್ ನಂಬರು, ಹಂಗಾಗಿ ನನಗೆ ಮೆಸೇಜ್ ಬರುತ್ತೆ. ಓಕೆ, ಒಪ್ಕೊತೀವಿ. ನೆಕ್ಸ್ಟ್ 2 ತಿಂಗಳ ಆದಮೇಲೆ ಹೋಗಿ ನನ್ನ ಬಾಂಡನ್ನು ಕೊಡಿ ಅಂತ ಆಫೀಸಲ್ಲಿ ಕೇಳಿದರೆ, ಇಲ್ಲ ರೀ ನಿಮ್ಮ ಸಾಲ ಐತೆ ಹಾಗೆ ಈಗ ಅಂತ ಹೇಳಿ ಕಳಿಸಿದರು. ಮತ್ತೇನು ಮಾಡಿದ ನಮ್ಮ ಸದಸ್ಯರು ಬಂದು ಬುಕ್ಕ ತಗೊಂಡು ಹೋಗ್ಬಿಟ್ಟು ಇಲ್ಲಿ ಕಲೆಕ್ಷನ್ ಪಾಯಿಂಟ್ ಹತ್ರ ನೋಡಿ ಈ ಥರ ಹೇಳ್ತಿದ್ದಾರೆ, ನೀವು ನೋಡಿದ್ರೆ ಕಲೆಕ್ಷನ್ ಪಾಯಿಂಟಲ್ಲಿ ಸಾಲ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ದಾರೆ, ಆಫೀಸಿಗೆ ಹೋದರೆ ಇನ್ನೂ ಐತೆ ಅಂತ ಹೇಳ್ತಿದ್ದಾರೆ, ಯಾವ್ದು ಸತ್ಯ ಯಾವುದು ಅಂತ ಕೇಳಿದರೆ, ಹ್ಞೂ ರೀ ನಿಮ್ಮ ಸಾಲ ಐತೇನೆ, 578 ಒಟ್ಟು 600 ರೂಪಾಯಿ ಅಂದ್ಕೊಂಬಿಟ್ರೆ ಅಷ್ಟು ಸಾಲ ಇದೆ ಕಟ್ಟಿ ಅಂತ ಹೇಳಿದರು. ಅದನ್ನ ಸಮೇತ ಕಟ್ಟಿ ಬಂದಿದ್ದಾರೆ, ಇನ್ನು ಬಾಂಡ್ ಬಂದಿಲ್ಲ. ನೋಡೋಣ, ಮತ್ತೆ 2 ತಿಂಗಳಾದ್ಮೇಲೆ ಮತ್ತೆ ಅದಕ್ಕೂ ಬಡ್ಡಿ ಹಾಕ್ತಾರೆ ಹಂಗೆ ಗೊತ್ತಿಲ್ಲ ನನಗೆ. ಬಟ್ ಬಾಂಡ್ ಬರುತ್ತೋ ಇಲ್ಲೋ ಎಂಬುದು ಆಮೇಲೆ ಕೂಡ ಅಪ್ಡೇಟ್ ಮಾಡ್ತೀನಿ. ಆದರೆ ಬರುತ್ತಂತೇಳಿ ನಾನು ಇಷ್ಟು ದಿನ ಸುಮ್ಕಿದ್ದೆ, ನೋಡೋಣ ಅಂತೇಳಿ. ಮೊನ್ನೆ ಏನಾಯ್ತಂದರೆ, 600 ರೂಪಾಯಿ ಕಟ್ಟಿ ಬಂದಿದ್ವಲ್ಲ 4ನೇ ತಾರೀಕು, 600 ರೂಪಾಯಿ ಅಷ್ಟೇ ಇಂಟ್ರ್ ಆಗಬೇಕಲ್ಲ ಸಂಘದಲ್ಲಿ, ನಮ್ಮ ಸಂಘದ ಅಕೌಂಟ್ CC ಅಕೌಂಟಿಗೆ ಅದು ಮೆಸೇಜ್ ನಮಗೆ ಬರುತ್ತೆ, ಅಷ್ಟೇ ಇಂಟ್ರ್ ಆಗಬೇಕಲ್ವ ಸ್ನೇಹಿತರೆ. ಆದರೆ 12,000 ಚಿಲ್ಡ್ರ, 12,678 ಮೋಸ್ಟ್ಲಿ ಅಷ್ಟಾಗಿದೆ. ಅದು ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ ನಿಮಗೆ, ಈ ವಿಡಿಯೋದಲ್ಲೇ ಹಾಕ್ತೀನಿ ನಾನು, ಅಲ್ಲೆಲ್ಲ ಹಾಕ್ತಾ ಇರ್ತೀನಿ, ಅದು ನೋಡಿ, ಯಾವುದೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಅದಾದ ನಂತರ 8ನೇ ತಾರೀಕು 9ನೇ ತಿಂಗಳು 2025, ಅಂದರೆ 4 ದಿನ ಡಿಫ್ರೆನ್ಸು. 4ನೇ ತಾರೀಕು ಒಂದು ಮೆಸೇಜು, ಮತ್ತು 8ನೇ ತಾರೀಕು ಒಂದು ಮೆಸೇಜು, ಒಂದೇ ವಾರದಲ್ಲಿ 2 ಮೆಸೇಜ್. ಇನ್ನೊಂದು ಮೆಸೇಜ್ ಎಷ್ಟು? 14,600 ರೂಪಾಯಿ ಬಂದಿದೆ. ಇದೇನಪ್ಪ ಈ ಥರ? ಫೋನ್ ಮಾಡಿ ಕೇಳಿದೆ PDOನ, ಅಂದರೆ PO ಅಂತಾರಲ್ಲ, ಆ PO phone ಮಾಡಿ ಕೇಳಿದ್ರೆ ಆ ಥರ ಬರೋಂಗೆ ಚಾನ್ಸ್ ಇಲ್ಲಲ್ಲ. ಅಲ್ಲ ಸರ್, ನಮ್ಮ ಸಂಘದಲ್ಲಿ ಇಷ್ಟು ದುಡ್ಡು ಕಟ್ಟಿ ನಾವು ಕಟ್ಟಿರ್ತಕ್ಕಂಥದ್ದು ಇಷ್ಟು ಇಷ್ಟು ಬಂದಿದೆ ಅಲ್ಲ ಸರ್, ಅದನ್ನ ಯಾರು ಕಟ್ಟಿದ್ರೆ ಮತ್ತು ಅದು ಗೊತ್ತಾಗಬೇಕಲ್ಲ ಸರ್ ನಮಗೆ ಅಂತ ಕೇಳಿದ್ರೆ, ಏ ಆ ಥರ ಬರಲ್ಲ, ಯಾರು ಕಟ್ತಾರೆ ನಿಮ್ಮ ಸಲ ಇನ್ನೊಬ್ರು ಯಾಕೆ ಕಟ್ತಾರೆ ರೀ ಅಂತ ಹೇಳಿದರು. ಸರ್ ಆಯ್ತು ಸರ್, ಮತ್ತೆ ಈಗ ನಿಮ್ಗೆ ಮೆಸೇಜ್ ಮಾಡ್ತೀನಿ ನೋಡಿ ಅಂತೇಳಿ ಮೆಸೇಜ್ ಮಾಡಿದೆ. ಮೆಸೇಜ್ ನೋಡಾದಮೇಲೆ ಫೋನೇ ರಿಸೀವ್ ಇಲ್ಲ.
ಮತ್ತೆ ಯಾರಿಗೂ ನಂಬರ್ ಕೊಟ್ಟಿದ್ದಾನೆ ನನ್ನ ನಂಬರ್ನ, ಅದು ಯಾರೋ ಆಫೀಸರ್ ಅಂತ, ಅವನಿಗೆ ಫೋನ್ ಅವನಿಗೆ ನಂಬರ್ ಕೊಟ್ಟಿದ್ದಾನೆ. ಅವನು ಫೋನ್ ಮಾಡಿದ್ದೆ ನನಗೆ. ಫೋನ್ ಮಾಡಿ ಏನು ಸರ್ ಮೆಸೇಜ್ ಬರ್ತಿದ್ದೆ ಹಾಗೆ ಅಂತೇಳಿ ಹೇಳಿದ್ರಂತ, ಕಂಪ್ಲೇಂಟ್ ಮಾಡಿದ್ರಂತಲ್ಲ ಸರ್, ನಿಮ್ಮದು ವಾಟ್ಸಪ್ ನಂಬರ್ ಇದೆ ಅಂತೇಳಿ ಅವ್ರಿಗೆ ವಾಟ್ಸಪ್ ಹಾಕಿದೆ ನಾನು. ಬುಕ್ಕ ಸಮೇತ ಅವನು ಹಾಕಿದೆ ಎಲ್ಲ. 12,600 ಬಂದಿರತಕ್ಕಂಥದ್ದು ಮತ್ತು 14,600 ಬಂದಿರತಕ್ಕಂಥದ್ದು ಎರಡು ಮೆಸೇಜ್ ಹಾಕಿದೆ. ಇದೇವರೆಗೂ ರಿಪ್ಲೈನೂ ಇಲ್ಲ. ಏನು ಅನ್ಬೇಕು ಇವ್ರನ್ನ? ನಿಯತ್ತಾಗಿದ್ದಾರಾ? ಎಲ್ಲಿದ್ದಾರೆ ಸ್ವಾಮಿ ನಿಯತ್ತಾಗವರು? ಆದರೆ ಏನಂಬ ಅರ್ಥ ಇದು? ನಾವು ಕಟ್ಟಿರ್ತಕ್ಕಂಥದ್ದು 600 ರೂಪಾಯಿ, 12,600 ಚಿಲ್ಲರೆ ಹೆಂಗೆ ಬಂತು? ನೆಕ್ಸ್ಟ್ ನಾಲ್ಕೇ ದಿನದಲ್ಲಿ 14,600 ರೂಪಾಯಿ ಅದನ್ನೇ ಅವನು ಕಟ್ಟಿದ, ಇದನ್ನೇ ಅವನು ಕಟ್ಟಿದ. ಹಾಂ, ಅಂದರೆ ಏನಂಬ ಅರ್ಥ? ನಮ್ಮ ಹೆಸರಿನಲ್ಲಿ ಲೂಟಿ ಮಾಡ್ತಾವ್ರಾ? ಯಾರಿಗೆ ಸಾಲ ಕೊಟ್ಬಿಟ್ಟು ಅವ್ರೇನಾದ್ರು ಕಟ್ತಾ ಇದ್ದಾರಾ ಸಂಘಕ್ಕೆ? ಅದು ಗೊತ್ತಾಗಬೇಕಲ್ಲ ಸ್ನೇಹಿತರೆ. ಹೇಳ್ತಿದ್ರೆ ಸುಮ್ಮನೆ ಸಂಘ ನಾವು ಯಾಕೆ ನಾನು ಜಾಸ್ತಿ ಪ್ರಸಾರ ಮಾಡ್ತಿಲ್ಲ ಈಗ ಒಂದು 2 ತಿಂಗಳಿಂದ ಅಂದರೆ, ನಮಗೆ ನಮ್ಮ ಸಂಬಂಧಿಕರು ಹೇಳಿದ್ರು, ಯಾವನೋ ಎಲ್ಲೋ ಮಾಡ್ಕೊಂತಿಂತವನೇ, ಇಲ್ಲಾಂದರೆ ಸಾಲ ಎಲ್ಲೋ ಸಿಗ್ತದೆ, ಏನೋ ಮಾಡ್ಕೊಂತಾರೆ, ನಿನಗೆ ಯಾಕಪ್ಪ ಬೇಕು, ಸುಮ್ಕಿದ್ಬಿಡು ಅಂತ ಹೇಳಿದರು. ಅದಕ್ಕೆ ನಾನು ಯಾವ ಫೋನ್ ಬಂದರೂ ಸಮೇತ ನಾನು ಪ್ರಸಾರ ಮಾಡೋದು ಕಮ್ಮಿ ಮಾಡಿದ್ದೆ. ಆದರೆ ಸಮೇತ ನನಗೆ ಈ ಥರ ತೊಂದರೆ ಆದಾಗ, ನಮ್ಮ ಸಂಘಕ್ಕೆ ಈ ಥರ ತೊಂದರೆ ಆದಾಗ ನಾನು ಪ್ರಸಾರ ಮಾಡಬೇಕಾಗಿದ್ದು ನನ್ನ ಹಕ್ಕು, ನಾನು ಪ್ರಸಾರ ಮಾಡ್ತಾಯಿದ್ದೀನಿ. ಅದು ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಷ್ಟೇ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಇನ್ನೂ ನೋಡಿರಿ ಇವತ್ತು ಎಷ್ಟು ಹೋದ ವಾರ ಆಗಿರ್ತಕ್ಕಂಥ ಘಟನೆ, ಈ ವಾರ ಆದ್ರೂ ಅಂದರೆ 10 ದಿನ ಆಯಿತು. 10 ದಿನದಿಂದ ಒಂದು ಸ್ಟೇಟ್ಮೆಂಟ್ ಇಲ್ಲ. ಫೋನ್ ಮಾಡೋದು ಫೋನ್ ಕೂಡ ಪಿಕ್ ಮಾಡಲ್ಲ. ಎಂಥ ಲುಜ್ಜಗೆಟ್ಟ ಸಂಘ ಇದು, ಮನೆ ಹಾಳು ಮಾಡುವ ಸಂಘ. ಎಷ್ಟು ಪ್ರಸಾರ ಮಾಡಿದ ಸಮೇತ ಜನಗಳು ಕಟ್ತಾನೇ ಇದ್ದಾರೆ. ಅರ್ಥ ಆಗಲ್ಲ ರೀ ಅವ್ರಿಗೆ ಹೇಳಿದರೆ. ಯಾವನ್ ಹೆಂಗನ ಮುಂಡ ಮಸ್ಕೊಂಡು ಹೋಗಲಿ, ನಮಗೆ ಬೇಡ, ನಮ್ಮದು ನಾವೊಂದೇ ಲೆಕ್ಕ ಮಾಡ್ಕೊಂಬ. ಹಾಗಾಗಿ ನಾನು ಲೆಕ್ಕ ಕೇಳೋದು ಲೆಕ್ಕ ಕೊಡ್ತಾ ಇಲ್ಲ. ಯಾರು ಏನನ್ನ ತಿಳ್ಕೊಳ್ರಿ, ಇದು ಅಡ್ನಾಡಿ ಸಂಘ. ಕೈ ಮುಗಿದು ಕೇಳ್ಕೊತೀನಿ ಸ್ನೇಹಿತರೆ, ನಿಮ್ಮ ಬುಕ್ಕ ಚೆಕ್ ಮಾಡ್ಕೊಳ್ಳಿ. ನೀವು ಕೂಡ ಸಾಲಗಾರರಾಗಿರ್ತೀರಿ ಬ್ಯಾಂಕಲ್ಲಿ. ಇವು ನಾನು ಕೂಡ ಎಷ್ಟು ಸಾಲಗಾರಾಗಿ ನಮ್ಗೆ ಗೊತ್ತಿಲ್ಲ, ಬಟ್ ನನಗೆ ಪ್ರೂಫ್ ಇದೆ. ಏನು ಗೊತ್ತಾ, ವಾಟ್ಸಪ್ಪಲ್ಲೇ ಇದೆ ನಮ್ಮದು, ಮತ್ತು ಯೂಟ್ಯೂಬಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ. ಅವತ್ತಿಂದ ಇಲ್ಲಿವರೆಗೂ ನಾನು ಎಲ್ಲಿ ಹೆಬ್ಬಟ್ಟು ಕೊಟ್ಟಿಲ್ಲ, ನಮ್ಮ ಸದಸ್ಯರು ಯಾರೂ ಕೊಟ್ಟಿಲ್ಲ. ಆದರೂ ಏನು ಸಾಲ ಇಂಟ್ರ್ಯೂ ಮಾಡಿದರೆ ನಾನು ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅವ್ರ ಮೇಲೆ. ಬೇಕಾದ್ರೆ ನನ್ನ ಸಾಲ ಇದೆಯಲ್ಲ, ಇನ್ನೊಂದು 40,000 50,000 ಸಾಲ ಇದೆ, ಅದ್ರ ಮೇಲೆ ಕೇಸ್ ಹಾಕ್ಲ, ನಾನು ಕಟ್ತೀನಿ. ಸಾಲ ಏನಾದರೂ ಇದ್ದರೆ ಕೇಸ್ ಕಟ್ತೀನಿ ನಾನು, ಅಷ್ಟು ಸಾಲ ಮಾತ್ರ. ನಂದು ಉಳಿತಾಯದ ದುಡ್ಡು, ಇನ್ಸೂರೆನ್ಸ್ ದುಡ್ಡು, ನಮ್ಮ ಮನೆಯವ್ರದ್ದೆಲ್ಲ ಲೆಕ್ಕ ಮಾಡ್ಕೊಂಡ್ರೆ ಅಲ್ಲಿಗೆ ಜಮಾ ಆಗುತ್ತೆ. ಆದರೂ ಐತು ಅಂತಂದರೆ ನಾನು ಕಟ್ತೀನಿ, ಕ್ಲಿಯರ್ ಮಾಡ್ಕೊತೀನಿ. ನಾನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ತಪ್ಪು ಯಾರು, ನಂದ ಅವ್ರದ್ದು? ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನಿಮಗೇನು ಅನಿಸುತ್ತೆ ಅದನ್ನ ಕಾಮೆಂಟಲ್ಲಿ ಹೇಳಿ. ನಾವು ಬಡವ್ರಿಗೇನೋ ಸಡನ್ನಾಗಿ 1 ಲಕ್ಷ 50,000 2 ಲಕ್ಷ ಸಾಲ ಸಿಗಲ್ಲ, ಹೆಂಗೋ ಯೂಸ್ ಮಾಡ್ಕೊತವ್ರೆ, ಹೆಂಗನ ಹಾಳು ಮಾಡ್ಕೊಂಡು ಹೋಗಲಿ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಫೋನ್ ಮಾಡ್ತಾರೆ, ಕೇಳ್ತಾರೆ, ಬುಕ್ ಹಾಕ್ರಿ ಅಂದರೆ ಬುಕ್ ಹಾಕ್ತಾರೆ. ಕೆಲವರು ಸ್ಟಾಪ್ ಮಾಡಿರೋ ಬುಕ್ ಹಾಕ್ತಾರೆ ಅಂತ ಕರೆಕ್ಟ್ ಮಾಹಿತಿ ಹೇಳ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಅವ್ರ ಕಡೆರೇ ಅಂದರೆ ಡಬಲ್ ಗೇಮ್ ಅಂಥವ್ರು ಫೋನ್ ಮಾಡ್ತಾರೆ ಬೇಜಾನ್ ಮಂದಿ. ನಾವು ತಲೆ ಕೆಡಿಸ್ಕೊಂಬಲ್ಲ, ಬುಕ್ ಹಾಕಿರೋ ಮಾತ್ರ ಪ್ರಸಾರ ಮಾಡ್ತೀನಿ, ಬುಕ್ ಹಾಕಿಲ್ಲ ಅಂದರೆ ಪ್ರಸಾರ ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಸುಮ್ಮ ಸುಮ್ಮನೆ ಕೇಳ್ತಾರೆ ಅವರು ನಮ್ಮನ್ನು ಒಂಥರ ದಿಕ್ಕು ತಪ್ಸೋಕ್ಕೆ. ನಾವು ದಿಕ್ಕು ತಪ್ಪೋರಲ್ಲ, ದಿಕ್ಕಿನಲ್ಲೇ ಕರೆಕ್ಟಾಗಿ ಹೋಗ್ತಾಯಿದ್ದೀವಿ. ನಾವು ಲೆಕ್ಕ ಕೇಳ್ತಾಯಿದ್ದೀವಿ, ಲೆಕ್ಕ ಕೊಟ್ಟರೆ ನಾವು ಕಟ್ಕೊಂಡು ಹೋಗ್ತೀವಿ. Thank you video ನೋಡೋಕ್ಕೆ ನಮಸ್ಕಾರ.
ಹಲೋ
ನಮಸ್ತೆ, ಹೇಳಿ.
ಸರ್, ನಾವು ಗುಂಡ್ಲೂರಿಂದ.
ಹ್ಞೂ, ಹೇಳಿ.
ಸರ್, ನಮ್ಮದು ಗೌರಿ ಗಣೇಶ ಸಂಘಕ್ಕೆ ನಾವು ಸಾಲನೇ ಕಟ್ತಾ ಇಲ್ಲ.
ಹ್ಞೂ.
ಈಗ ಮೊನ್ನೆ ಯಾವತ್ತು ಗುರುವಾರ ದಿನ, ಅಂದರೆ 4ನೇ ತಾರೀಕು ಒಬ್ಬನು ಕ್ಲೋಸ್ ಮಾಡಿ ಬಂದಿದ್ದ ನಮ್ಮ ಸದಸ್ಯ, ಮೂರನೇ ಸದಸ್ಯ ನವೀನ್ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಅವ್ನು 3 ತಿಂಗಳ ಕೆಳಗೆ ಕ್ಲೋಸ್ ಮಾಡಿ ಬಂದಿದ್ದ.
ಹ್ಞೂ.
3,000 ಚಿಲ್ಡ್ರನ್ ಇತ್ತು, ಅಮೌಂಟ್ ಕ್ಲೋಸ್ ಮಾಡಿ ಬಂದಿದ್ದ. ಅವ್ನು ಬಾಂಡ್ ಬೇಕಾಗಿತ್ತು, ಬಾಂಡ್ ಕೊಟ್ಟಿದ್ದಿಲ್ಲ. ಈಗ 2 ತಿಂಗಳು ಆದಮೇಲೆ ಮತ್ತೆ ಹೋದರೆ, ಈಗ ಅದೇ ಹೋದ ವಾರ ಹೋದರೆ, ಇನ್ನು ನಿನ್ನ ಸಾಲ ಐತಪ್ಪ, ಇನ್ನು 500 ಚಿಲ್ಡ್ರನ್ ಸಾಲ ಐತೆ ಅಂತ ಹೇಳಿದ್ರು.
ಹ್ಞೂ.
ಅದನ್ನೂ ಕಟ್ಟಿ ಬಂದೆ ನಾನು.
ಹ್ಞೂ. ಹಾಂ.
ಅದು 500 ಚಿಲ್ಲರೆ 600 ರೂಪಾಯಿ ಅಂದ್ಕೊಳ್ರಿ ಸರ್. 600 ರೂಪಾಯಿ ಕಟ್ಟಿದ್ರೆ 600 ರೂಪಾಯಿ ಮಾತ್ರ ಜಮಾ ಆಗ್ಬೇಕಾಯ್ತಲ್ಲ, ಅಲ್ಲಿ ಕ್ರೆಡಿಟ್ ಆಗ್ಬೇಕಾಯ್ತಲ್ಲ.
ಹ್ಞೂ, ಏನಾಗಿದೆ?
12,759 ರೂಪಾಯಿ ಕ್ರೆಡಿಟ್ ಆಗಿದೆ. ಎಷ್ಟು? 4ನೇ ತಾರೀಕು. ನನಗೆ ಡೆಬಿಟ್ ಆದರೂ ಕ್ರೆಡಿಟ್ ಆದರೂ ಇದು ಮೆಸೇಜ್ ಬರುತ್ತೆ ನನಗೆ.
ಹ್ಞೂ.
ಹಾಂ, ಮತ್ತು ನಿನ್ನೆ ಸರ್, ನಿನ್ನೆ ಸೇಮ್ 14,600 ರೂಪಾಯಿ ಕ್ರೆಡಿಟ್ ಆಗಿದೆ.
ಹ್ಞೂ.
ಅದನ್ನ ಯಾರು ಕಟ್ಟಿದ್ರು?
ಯಾವಾಗ ಕ್ರೆಡಿಟ್ ಆಗಿದೆ?
ನಿನ್ನೆ ಸರ್, ನಿನ್ನೆ ನಿನ್ನೆ ನಿನ್ನೆ
ಅದು ಮೆಸೇಜ್ ನನಗೆ ಹಾಕಿ.
8ನೇ ತಾರೀಕು 9ನೇ ತಿಂಗಳು 2025.
ಹಾಂ, ಮೆಸೇಜ್ ಹಾಕಿ ಅಲ್ಲಿ.
ಮತ್ತು ಅದು ಕೂಡ ಸರ್ 4ನೇ ತಾರೀಕು 9ನೇ ತಿಂಗಳದು ಕಟ್ಟಿರ್ತಕ್ಕಂಥದ್ದು ಕಮ್ಮಿ, ಅಂದರೆ 570 ಬಲ, 570 600 ರೂಪಾಯಿ.
ಹಾಂ. ಹಾಂ. ಹ್ಞೂ.
ಅದು 12,759 ರೂಪಾಯಿ ಕ್ರೆಡಿಟ್ ಆಗಿದೆ.
ಅದೇ ಆ ಮೆಸೇಜನ್ನು ಹಾಕಿ ಅಂತ ಹೇಳಿ.
ಅವು ಎರಡೂ ಹಾಕ್ತೀನಿ ಸರ್. ಅಂದರೆ ನಮಗೆ ಗೊಂದಲ ಏನಂದರೆ, ಈಗ ನಾವು ಕಟ್ಟಿದ್ರೆ ಯಾರು ಕಟ್ತಾ ಇದ್ದಾರೆ ಅಂತ, ನಮ್ಮ ಹೆಸರೇ ದುರ್ಬಳಕೆ ಆಗ್ತಿದೆಯಾ, ನಮ್ಮ ಸಂಘದ ಹೆಸರು?
ಹಾಂ, ಹಾಕಿ. ಅದೇ ಹಾಕಿ ಅಂತ ಹೇಳಿದ್ದು ನಾನು. ಯಾಕೆ ಸುಮ್ಮನೆ ದುಡ್ಡು ಕಟ್ಟೋದಿಲ್ಲ, ಹಾಕಿ ಮೆಸೇಜ್ ಹಾಕಿ.
ಹ್ಞೂ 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 ಸರಿ. ಈಗ ಸರಿ, ಮೆಸೇಜ್ ಇದು ನಿಮ್ಮದು ವಾಟ್ಸಪ್ ನಂಬರ್ ಇದು?
ಅಲ್ಲ, ವಾಟ್ಸಪ್ ಅಲ್ಲ ಇದು, ಇದಕ್ಕೆ ಟೆಕ್ಸ್ಟ್ ಮೆಸೇಜ್ ಬರುತ್ತಲ್ಲ ನಿಮಗೆ, ಅದನ್ನೇ ಹಾಕಿ ಟೆಕ್ಸ್ಟ್ ಮೆಸೇಜನ್ನು.
ಹ್ಞೂ ಸರಿ, ನೋಡ್ಕೊಂಡು ಫೋನ್ ಮಾಡ್ತೀರಾ?
ಹಾಂ, ಮಾಡ್ತೇನೆ.
Okay sir, okay.
ಏನೋ ಮೆಸೇಜ್ ಬರ್ತಿದೆ ಅಂತ ಫೋನ್ ಮಾಡಿದ್ರಂತಲ್ಲ.
ಸರ್, ಇವಾಗ ನಿಮ್ಗೆ ಟೆಕ್ಸ್ಟ್ ಮೆಸೇಜ್ ಮಾಡಲಾ ಏನು?
ಹ್ಮ್, ಮಾಡಿ. ಯಾವಾಗಿಂದ ಬರ್ತಿದೆ ಅದು?
ಸರ್ ನೋಡಿ ಸರ್, ಮೊನ್ನೆ 4ನೇ ತಾರೀಕು ನಮ್ಮ ಸದಸ್ಯರೊಬ್ಬರು ಕಟ್ಟಿ ಬಂದಿದ್ದಾರೆ, ನವೀನ್ ಅಂತೇಳಿ.
ಹ್ಮ್, ಎಷ್ಟು ಕಟ್ಟಿದ್ದಾರೆ?
ಸರ್ 500 ಚಿಲ್ಲರೆ 600 ರೂಪಾಯಿ ಅಲ್ಲಮ್ಮ, 570 ರೂಪಾಯಿ ಕಟ್ಟಿ ಬಂದಿದ್ದಾರೆ.
ಹಾ ಹಾ.
ಅಂದರೆ ಈಗ 2 ತಿಂಗಳ ಕೆಳಗೆ ಅವರು ನಮ್ಮದು ಸಾಲ ಕ್ಲೋಸ್ ಮಾಡ್ತಂತೇಳಿ ಉಳಿತಾಯ ಎಲ್ಲ ಜಮಾ ಮಾಡಿ 3,800 ರೂಪಾಯಿ ಒಂದು ಹೆಚ್ಚಿಗೆ ಕಟ್ಟಬೇಕಾಗಿತ್ತು, ಹೆಚ್ಚುವರಿ ಅಮೌಂಟು, ಅದನ್ನ ಕಟ್ಟಿ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಕಟ್ಟಿ ಬಂದಾದಮೇಲೆ ಈಗ ಬಾಂಡ್ ಕೊಡ್ಬೇಕಲ್ಲ ಒಂದು LIC bond.
ಹ್ಮ್
ಆ ಬಾಂಡ್ ಆಫೀಸಿಗೆ ಅಲ್ಲಿಗೆ ಇಲ್ಲಿ ಅಲ್ಲಾಡ್ತಾನೆ ಇದ್ದಾನೆ, ಕೊಟ್ಟಿಲ್ಲ.
ಹ್ಮ್.
ಮತ್ತೀಗ ಮೊನ್ನೆ ಹೋದ ವಾರ ಕೇಳಿದ್ರೆ, ಇಲ್ಲಪ್ಪ ಇನ್ನೂ ಸಾಲ ಐತಿ ನಿಂದು ಅಂತ ಹೇಳಿದಾರೆ. ಈಗ 2 ತಿಂಗಳ ಕೆಳಗೆ ಸಾಲ ಕ್ಲೋಸ್ ಮಾಡಿದ್ದು ಉಂಟು.
ಯಾರು ಹೇಳಿದ್ದು ಕ್ಲೋಸ್ ಮಾಡಿದ್ದಾರೆ ಅಂತೇಳಿ?
ಇಲ್ಲೇ ನಿಮ್ಮ ಸೇವಾ ಪ್ರತಿನಿಧಿ ಇದ್ರ ಹತ್ರ ಬರ್ತಾರಲ್ಲ ಸರ್, ಎಲ್ಲಿ ಆಫೀಸ್ ಹತ್ರ, ನಿಮ್ಮ ಗುಂಡ್ಲೂರು ಪಾಯಿಂಟ್ ಹತ್ರ ಬರ್ತಾರಲ್ಲ, ಅಲ್ಲಿ ಕ್ಲೋಸ್ ಆಗಿ ಆ ಒಂದು ಟ್ಯಾಬಲ್ಲೆಲ್ಲ ನೋಡಿ ನಿಂದು ಇಷ್ಟ ಐತೆ ನೋಡಪ್ಪ ಸಾಲ ಅಂತೇಳಿ 3,800 ರೂಪಾಯಿ ಅವತ್ತು ಸಾಲ ಕಟ್ಸ್ಕೊಂಡಿದ್ದಾರೆ.
ಹ್ಮ್
ನಾನು ಹೋಗಿದ್ದೆ ಅವತ್ತು.
ಹ್ಮ್ ಹ್ಮ್.
ಸಾಲ ಕ್ಲೋಸ್ ಅಪ್ಪ ನಿಂದು, ಇನ್ನೊಂದು 2 ವಾರ ತಪ್ಪಿದ್ರೆ ಒಂದು ತಿಂಗಳೊಳಗೆ ನಿನಗೆ ಬಾಂಡ್ ತರಿಸ್ಕೊಡ್ತಾ ಅಂತ ಹೇಳಿದ್ರು ಅವರು.
ಯಾರು ಮೆಂಬರ್ ಹೆಸರೇನು?
ಮೆಂಬರು ನವೀನ್ ಕುಮಾರ್, ಎಸ್ ನವೀನ್ ಕುಮಾರ್ ಅಂತ ಆಫೀಸಿಗೆ ಕೂಡ ಬಂದಿದ್ದಾನೆ. ನಿಮ್ಮ ಮೊಳಕಾಲ್ಮೂರು ಆಫೀಸ್, ನಿಮ್ಮ ಮೊಳಕಾಲ್ಮೂರು ಆಫೀಸಾ ನಿಮ್ಮದು?
ಹ್ಮ್, ಹೌದು.
ಹಾಂ, ಮೊಳಕಾಲ್ಮೂರು ಆಫೀಸಿಗೆ ಕೂಡ ಬಂದಿದ್ದಾನೆ.
ಬಂದು
ನವೀನ್ ಸಂಘದಲ್ಲಿ ಯಾವ ಸಂಘದಲ್ಲಿ ಇದ್ದಿದ್ದವರು?
ಗೌರಿ ಗಣೇಶ ಸಂಘ.
ನವೀನ್ ಕುಮಾರ್ ಅವರು ಇದ್ರು, ಈಗ ಬಿಟ್ಟಿದ್ದಾರೆ ಸಂಘ.
ಸಂಘ ಬಿಟ್ಟಿದ್ದಾನೆ.
ಈಗ ಅವ್ರದ್ದು ಬಾಂಡ್ ಬೇಕಿತ್ತು ಅಂತ ನೀವ್ ಹೇಳೋದು.
ಬಾಂಡು ಬೇಕಿತ್ತು, ಬಾಂಡಿಗೆ ಕ್ಲೋಸ್ ಮಾಡಿ 2 ತಿಂಗಳಾಯ್ತು, ಇನ್ನ ಬಾಂಡ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ, ನಾವು ಮಲ್ಲಿಕಾರ್ಜುನ ಫಸ್ಟ್ ಸದಸ್ಯರು ನಾನು.
ನೀವ್ ಯಾರು ಮಾತಾಡ್ತಿರೋದು? ಹ್ಮ್.
ನನಗೆ ಮೆಸೇಜ್ ಬರೋದು ಅದೇನು
ಕಂತು ಬಾಕಿ ಇದೆಯಲ್ಲ ನಿಮ್ ಸಂಘದಲ್ಲಿ, ಅದೇನು?
ಕಂತು ಬಾಕಿ ಇದೆಯೋ ಬಿಟ್ಟಿದೆ, ಬಿಟ್ಟಾಕ್ಬಿಡಿ ಅದನ್ನ. ಇವಾಗ ನನಗೆ ಅದನ್ನ ಯಾಕೆ ಬಿಟ್ಟಾಕ್ ಬಂದ್ರೆ ರೆಕಾರ್ಡ್ಸ್ ಕೊಟ್ಟಿಲ್ಲ, ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ ಇದುವರೆಗೆ ಕೊಟ್ಟಿಲ್ಲ.
ಯಾಕೆ ಬಿಟ್ಟಾಕ್ಬೇಕು? ಹ್ಮ್.
ನಾವು ಅರ್ಜಿ ಬರ್ಕೊಟ್ಟಿದ್ದೀವಿ, ಅದೇ ಶಶಿಧರ್ಗೆ ಅರ್ಜಿ ಬರ್ಕೊಟ್ಟಿದ್ದೀವಿ.
ಹ, ಹ, ಹ,
ಇನ್ನೇ ಇವತ್ತಿಗೂ ನಮಗೆ ಸ್ಟೇಟ್ಮೆಂಟ್ ತಂದು ಕೊಟ್ಟಿಲ್ಲ ಬ್ಯಾಂಕಿಂದ. ನಮ್ಗೆ ಎಲ್ಲಿಂದ ಸಾಲ ಬಂದಿದೆ ಸರ್, ನಮ್ದು ಇನ್ನೂ ಎಷ್ಟಿದೆ ಸಾಲ, ನಾವು ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ, ನಮ್ಗೆ ದಯವಿಟ್ಟು ತಂದು ಕೊಡಿ ಅಂತಂದೇಳಿ ನಾವು ಅಪ್ಲಿಕೇಶನ್ ಕೊಟ್ಟು ಈಗ ಒಂದು 6 ತಿಂಗಳಾಯ್ತು.
ಹ, ಹ, ಹ,
ಫೆಬ್ರವರಿ ತಿಂಗಳಲ್ಲಿ ಮಾರ್ಚ್ ತಿಂಗಳು ಕೊಟ್ಟಿದ್ದೀವಿ, ಒಟ್ಟು 4-5 ತಿಂಗಳ ಮೇಲೆ ಆಗಿದೆ. ಅದು ಫೋಟೋ ಗೀಟ ಎಲ್ಲ ಉಂಟು.
ಹ್ಮ್ ಹ್ಮ್
ಅದನ್ನ ಇನ್ನು ಇವತ್ತಿಗೂ ಕೊಟ್ಟಿಲ್ಲ. ಫೋನ್ ಮಾಡಿದ್ರೆ ಅವಾಗ ಇವಾಗ ಬರೀ ಇದನ್ನೇ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದ್ಸಲ ಹೇಳಿದ್ರು ಒಂದು ಪೇಜ್ಗೆ 70 ರೂಪಾಯಿ ಆಗುತ್ತೆ, ಅದನ್ನ ಕೊಟ್ರೆ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್. ಹೌದು, ಮತ್ತೆ ಸ್ಟೇಟ್ಮೆಂಟ್ ತೆಗಿಸ್ಬೇಕಲ್ಲ ಮತ್ತೆ.
ಸರ್, ಒಂದು ಪೇಜ್ಗೆ 70 ರೂಪಾಯಿ ಯಾವ ದೇಶದಲ್ಲಿದೆ ಸರ್?
ಸರ್, ದೇಶದಲ್ಲಿಲ್ಲ ಸರ್, ಅದು ಸಾಫ್ಟ್ವೇರ್ ಇಂದ ತೆಗಿಸ್ಬೇಕಲ್ಲ. ಅಲ್ಲಿ ನಿಮ್ಮ CSC centre ಹೋಗಿ ಚೆಕ್ ಮಾಡಿಸಿ. ಅದು ಬ್ಯಾಂಕಿಂದ ಮಾಡಿರೋ ಚಾರ್ಜಸ್, ನಾವಲ್ಲ.
ಅಲ್ಲ ಸರ್, ಸರ್ ಸರ್ ನೀವು ಬ್ಯಾಂಕಿಂದ ಯಾವ ಬ್ಯಾಂಕಿಂದ ಒಂದು ಪೇಜಿಗೆ 70 ರೂಪಾಯಿ ಆಗುತ್ತೆ?
ಅದೇ ನೀವು ಯಾವ ಬ್ಯಾಂಕಿಂದ ತೆಗಿಸ್ತಿದ್ದೀರಾ ಕೇಳ್ತಿದ್ದೀರಾ, ಅದೇ ಬ್ಯಾಂಕಿಂದ ಮಾಡ್ತಿರೋದು ಚಾರ್ಜಸ್.
ಸರಿ ಆಯ್ತು, ನೀವು ಅಲ್ಲ ಸರ್ ತಂದು ಕೊಡಿ, ಮತ್ತೆ ಅದೇ ತಂದು ಕೊಡಿ, ಇಷ್ಟು ಆಗುತ್ತೆ ಅಂತಂದು ಹೇಳಿ.
ಏನು
ಒಂದು ಪೇಜ್ಗೆ 70 ರೂಪಾಯಿ ಅದೇ ಥರ ಸರ್ 100 ರೂಪಾಯಿ ಆಗಲಿ ಕೊಡ್ತೀವಿ, 100 ರೂಪಾಯಿ ಆಗಲಿ ಕೊಡ್ತೀವಿ, ಆಯ್ತಾ?
ಅದ್ ನೋಡಿ ನೋಡಿ. ಹಾ ಹಾ.
ನಮಗೆ ಅದು ಬಿಲ್ ಅಂತ ತಗೊಂಬಂದು ಕೊಟ್ಬಿಟ್ರೆ ಆಯ್ತಲ್ವಾ
ಬಿಲ್ ಏನಿಲ್ಲಪ್ಪ, ಅದ್ ಬಿಲ್ ಹೆಂಗ್ ಜನರೇಟ್ ಆಗುತ್ತೆ? ನೀವು ಅಲ್ಲಿ ನಮ್ಮ CSC centre ಇದೆಯಲ್ಲ ಸರ್, ನಿಮ್ಮ CSC centre ಇದೆಯಲ್ಲ, ಅಲ್ಲಿಗೆ ಹೋಗಿ ಕೇಳಿ ಸ್ಟೇಟ್ಮೆಂಟ್ ಬೇಕು ಅಂತೇಳಿ, ಅವರೇ ತೆಗೆದುಕೊಟ್ಟು ಚಾರ್ಜಸ್ ತಗೊಳ್ತಾರ ಅಲ್ಲೇ.
ಸರ್? ಮತ್ತೆ ಸಾರ್ ಸರ್ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ನಾವು ತೆಗೆಸ್ಕೊಡ್ಬೇಕು ಅನ್ನೋದೇನಿದೆ? ಇವಾಗ ಏನ್ ನಿಮಗೆ ಸ್ಟೇಟ್ಮೆಂಟ್ ತಂದು ಕೊಟ್ರೆ ನಿಮಗೆ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ ನಮ್ದು ಸಾಲ. ನಮ್ದು ಯಾವಾಗ ಸ್ಟಾರ್ಟ್ ಆಗಿತ್ತು ಅವತ್ತಿಂದ ಇವತ್ತಿನವರೆಗೂ ನಮ್ಮ ಸ್ಟೇಟ್ಮೆಂಟ್ ಅಂತ ಕೊಟ್ಬಿಟ್ರೆ ನಾವು ಆರಾಮ ಕಟ್ಕೊಂಡು ಹೋಗ್ತೀವಿ.
ಹ್ಮ್
ನಮ್ಮ ಸಾಲ ಇದ್ರೆ, ಸಾಲ ಇಲ್ಲ ಅಂದ್ರೆ ಕಟ್ಟಲ್ಲ ಅಂತ ಹೇಳಿದ್ವಿ. ಇದು ಇವತ್ತು ಅದೇ ಮಾತು ಹೇಳ್ತಾ ಇದ್ದೀನಿ, ಅವತ್ತು ಕೂಡ ಅದೇ ಮಾತೇ ಹೇಳಿದ್ದು.
ಹ್ಮ್ ಹ್ಮ್
ಇವತ್ತಿಗೆ ತಂದು ಕೊಟ್ಟಿಲ್ಲ. ಕಂತು ಬಾಕಿ, ಕಂತು ಬಾಕಿ, ಕಂತು ಬಾಕಿ ಅಂತ ಅದು ಹೆಂಗೆ ಬರುತ್ತೆ ಕಂತು ಬಾಕಿ? ಒಂದೇ ವರ್ಷದಲ್ಲಿ 39,000 ನಮ್ದು ಇನ್ಸೂರೆನ್ಸು ಮತ್ತೆ ಅದು ಇದು ಅಂತೇಳಿ ತಗೊಂಡಿದ್ದಾರೆ. ಅದ್ರ ಕೂಡ ರೆಕಾರ್ಡ್ಸ್ ಎಲ್ಲ ಯಾರೋ ಹನುಮಂತಪ್ಪನೋ ಇನ್ನೊಬ್ಬನ ಹೆಸರು ಸಿದ್ದರಾಮಯ್ಯ ಎಂಬವನು ಬಂದೆಲ್ಲ ಇದು ಅವನು ಏನಮ್ಮ ಅವನು ಇದಾಗಿದಮ್ಮ ಸರ್, ಅದು ಅವ್ನು ಏನಂತಾರಲ್ಲ ಸರ್ ನಿಮ್ದ್ರಲ್ಲಿ ಅಡಿಟರ್ ಬಂದೇ ಲೆಕ್ಕ ಮಾಡಿ ಹೋಗಿದ್ದಾನೆ ಸರ್.
ಹ್ಮ್ ಹ್ಮ್ ಹ್ಮ್
39,000 ಹೆಚ್ಚುವರಿ ಆಗಿದೆ, ಅದನ್ನ ವಾಪಸ್ ಅಂದ್ರೆ ಬರುತ್ತೆ ಇಲ್ಲ ಅದನ್ನ ಲೆಕ್ಕ ಕೇಳಿ ಸರ್ PO ಹತ್ರ ಅಂತ ಹೇಳಿದ್ರು.
ಹ್ಮ್
ಇವತ್ತಿಗೂ ಲೆಕ್ಕ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್. ಇವಾಗ ಏನ್ ನಿಮಗೆ ಲೆಕ್ಕ ಮತ್ತೆ ಸ್ಟೇಟ್ಮೆಂಟ್ ಬೇಕು ಅಂತ ನೀವೀಗ ಅಲ್ವಾ?
ಇದೆಲ್ಲ ಸಮಸ್ಯೆ. ಹೌದು ಹೌದು ಸರ್, ಹೌದು ಹೌದು ಹೌದು. ಒಂದೇ ವರ್ಷದಲ್ಲಿ ಇನ್ಸೂರೆನ್ಸ್ ಡಬಲ್ ಡಬಲ್ ಕಟ್ಸ್ಕೊಂಬೋದು ಇದ್ರೆ ಅದು ಸ್ಟೇಟ್ ಅದು ನಮಗೆ ಸರ್ ನಮ್ಮ ಪರವಾಗಿ ನೀವು ಕಟ್ಟಿದ್ದೀರಾ ಅಂತೀರಾ, ಒಳ್ಳೇದು.
ಸರಿ. ಹ್ಮ್ ಹ್ಮ್
ನಮಗೆ ಅದ್ರದ್ದೊಂದು ಸ್ಲಿಪ್ ಒಂದು ಕೊಟ್ಬಿಟ್ರೆ ಇನ್ನೂ ಒಳ್ಳೆ ಕೆಲಸ ಸರ್ ಅಂತ ಹೇಳ್ತಾ ಇದೀವಿ.
ಹ್ಮ್.
ನಾವಿಂದ ಇದರಲ್ಲಿ ಇನ್ನೊಂದು ಮಾಡ್ತಾ ಇಲ್ಲ.
ಸರಿ, ಆಯ್ತು ನೋಡುವ. ಈಗ ಏನ್ ಸಮಸ್ಯೆ ಏನು ಈಗ ನಿಮಗೆ ಮೆಸೇಜ್ ಬಂದಿತ್ತು ಅನ್ನೋದಾ?
ಹಾಂ, ಮೆಸೇಜ್ ಸರ್, ಮೆಸೇಜ್. ಈಗ ನಮಗೆ ನಾವು ಕಟ್ಟಿರ್ತಕ್ಕಂಥದ್ದು 600 ರೂಪಾಯಿ ಇಟ್ಕೊಳ್ರಿ, 570 ರೂಪಾಯಿ 600 ರೂಪಾಯಿ ಅಂದ್ಕೊಳ್ರಿ.
ಹ್ಮ್ ಹ್ಮ್
600 ರೂಪಾಯಿ ಕಟ್ಟಿದ್ರೆ 12,759 ರೂಪಾಯಿ ಕ್ರೆಡಿಟ್ ಆಗೈತೆ ನಮ್ಮ ಸಂಘದ ಅಕೌಂಟ್ ಕ್ರೆಡಿಟ್. ಇದನ್ನ ಹಾಕಿದ್ರೆ ಯಾವರು
ಸರಿ ಆಯ್ತು, ನೋಡುವ, ಚೆಕ್ ಮಾಡಿ ಸ್ಟೇಟ್ಮೆಂಟ್ ತಕ್ಷಣ ನಾನು ನೋಡ್ತೀನಿ, ಆಮೇಲೆ ಹೇಳ್ತೀನಿ.
ಮತ್ತು ಅದು ಒಂದು ರಿಕವರಿ ಅಂತ ಐತೆ. ಮತ್ತು ಇನ್ನೊಂದು ಸರ್, ಇನ್ನೊಂದು ನಿನ್ನೆ ಮೆಸೇಜ್ ಬಂದಿದೆ 8ನೇ ತಾರೀಕು, 14,600 ರೂಪಾಯಿ ಕ್ರೆಡಿಟ್ ಅದೇ ಅಕೌಂಟಿಗೆ, ನಮ್ಮ ಸಂಘದ ಅಕೌಂಟ್ಗೆ ಆಗಿದೆ.
ಹ್ಮ್ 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 ಹ್ಮ್.
ಇದನ್ನ ಅವನು ಕಟ್ಟಿದ್ದಾನೆ.
ಸರಿ ಆಯ್ತು ಸರ್, ನೋಡಿ ಚೆಕ್ ಮಾಡಿ ಹೇಳ್ತೀವಿ ಮತ್ತೆ ಏನಂತೇಳಿ.
ಅದೇನು ಚೆಕ್ ಮಾಡ್ತೀರಿ ಹೆಂಗೆ ಕತೆ ಗೊತ್ತಿಲ್ಲ ಸರ್. ನಮ್ಗೆ ಇದೆಲ್ಲ ಇದೇ ಗೊಂದಲ ಆಗೋದು. ನಾವು ಕಟ್ದಲ್ಲೇ ಹೆಂಗೆ ಬರುತ್ತೆ ಇದಂತ.
ಸರ್ ಈಗ ಏನು ಹೇಳ್ದೆ ಹೇಳಿ ನಿಮಗೆ? ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳ್ದೆ, ಚೆಕ್ ಮಾಡಿ ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ ಏನಂತೇಳಿ.
ಇದು ನಿಮ್ದು ವಾಟ್ಸಪ್ ನಂಬರ?
ಆಯ್ತಾ? ಹೌದು.
ಈ ನಂಬರ್ ಇದು ಫಾರ್ವರ್ಡ್ ಮಾಡಿದೆ ನಾನು.